ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ಆದ್ಮೇಲೆ ಮಿಡ್ ನೈಟ್ ಅಲ್ಲಿ ಮಧ್ಯರಾತ್ರಿಯ ಮಾತುಗಳನ್ನು ತಗೊಂಡಾಗ, ಮಧ್ಯರಾತ್ರಿಯ ರಹಸ್ಯಗಳು ತಗೊಂಡಾಗ ಯಾರೆಲ್ಲ ಏನೆಲ್ಲ ಮಾತಾಡಿದ್ರು, ಯಾರ್ಯಾರ ವ್ಯಕ್ತಿತ್ವ ಹೇಗೆ ವ್ಯಕ್ತಪಡಿಸಿದ್ರು, ಕೆಲವರಂತೂ ಕೆಲವು ಕಂಟೆಸ್ಟೆಂಟ್ಗಳನ್ನ ಪ್ರಾಣಿಗಳಿಗೆಲ್ಲ ಹೋಲಿಸ್ತಾರೆ. ಅದೇ ರೀತಿಯಾಗಿ ಒಂದು ಫ್ಯಾಷನ್ ಶೋ ಟಾಸ್ಕ್ ಇತ್ತು. ಆ ಟಾಸ್ಕ್ ಯಾರು ಗೆದ್ರು, ಯಾರು ವಿನ್ನರ್ ಆದ್ರು, ಡಾಜ್ಲರ್ ಒಂದೊಂದು ಫ್ಯಾಷನ್ ಶೋ ಇರುತ್ತಲ್ಲ, ಅದ್ರಲ್ಲಿ ವಿನ್ನರ್ ಯಾರಿದ್ರು, ಯಾರೆಲ್ಲ ಚೆನ್ನಾಗಿ ಆಡಿದ್ರು, ಯಾರ್ಯಾರು ಹೇಗೆ ವ್ಯಕ್ತಪಡಿಸ್ತಾ ಇದ್ರು. ಅಲ್ಲಿ ಪುರುಷರನ್ನು ತಗೊಂಡಾಗ ಅವ್ರು ಮೇಕಪ್ ಮಾಡಬೇಕಾಗಿತ್ತು, ಮಹಿಳೆಯರಂತ ಬಂದಾಗ ಆ ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸಬೇಕಾಗಿತ್ತು. ಭಾಗವಹಿಸ್ತಾರೆ, ಯಾರ ಪರ್ಫಾರ್ಮೆನ್ಸ್ ಹೇಗಿತ್ತು. ಮುಖ್ಯವಾಗಿ ನಮ್ಮ ನಮ್ಮ ಧ್ರುವಂತ್ ಅವ್ರು ಇದಾರಲ್ಲ, ಆ ಧ್ರುವಂತ್ ರಕ್ಷಿತ್ ಅವ್ರ ಬಗ್ಗೆ ಯಾವ ರೀತಿ ಎಲ್ಲ ಮಾತಾಡ್ತಾರೆ ಅಂದ್ರೆ ಪ್ರಾಣಿಗಳಿಗೆಲ್ಲ ಹೋಲಿಸ್ತಾರೆ. ಮತ್ತೆ ರಕ್ಷಿತಾ ಏನ್ ತಪ್ಪು ಮಾಡಿದ್ದು, ಹೋಗಿ ಸಾರಿ ಕೇಳ್ತಾಳೆ ಧ್ರುವಂತ್ ಹತ್ರ. ಆ ಸಾರಿ ಕೇಳಕ್ಕೆ ಕಾರಣ ಏನಾಗಿತ್ತು, ಸಾರಿ ಕೇಳಕ್ಕೆ ಯಾರು ಹೇಳಿದ್ರು, ಸಾರಿ ಯಾಕೆ ಕೇಳಿದ್ರು, ಇವೆಲ್ಲ ಮಾತಾಡೋಣ. ಒಂದಂತೂ ಸತ್ಯ, ಧ್ರುವಂತ್ ಅವ್ರಿಗೆ ಬೇರೆ ಕೆಲಸನೇ ಇಲ್ವಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ಅವ್ರ ಆಟ ಆಡ್ಲಿ, ಪ್ರತಿ ಸಾಲ್ ಪ್ರತಿ ಸಲ ಪ್ರತಿ ಸಲ ರಕ್ಷಿತ್ ಅವ್ರ ಮೇಲೇನೆ ಬಂದು ನೆಗೆಟಿವ್ ಆಗಿ ಮಾತಾಡೋದು, ತುಂಬಾ ನೆಗೆಟಿವ್ ಮಾಡ್ತಾ ಇರ್ತಾರೆ. ಯಾವ ರೀತಿ ಎಲ್ಲ ಮಾತಾಡಿದ್ರು, ఏ ರೀತಿ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ರಕ್ಷಿತಾ ಇಲ್ಲಿ ಏನ್ ತಪ್ಪು ಮಾಡ್ತಾರೆ ಅಂದ್ರೆ, ಎಪಿಸೋಡ್ ಆದ್ಮೇಲೆ ನಮ್ಗೆ ಲೈವ್ ಅಲ್ಲಿ ಕಂಡಿದ್ದು ಅವರು ಮೈಕು ಸರಿಗ್ ಹಾಕಿರಲ್ಲ. ಮೈಕು ಸರಿಗ್ ಹಾಕಿರೋ ಕಾರಣ ಏನಂದ್ರೆ, ರಘು ಅವರು ಮುಂಚೆನೆ ರೂಲ್ಸ್ ಹೇಳಿರ್ತಾರೆ, ಯಾರಾದ್ರೂ ಮೈಕ್ ಸರಿ ಹಾಕಿಲ್ಲ ಅಂದ್ರೆ ನೀವು ಹೋಗಿ ಇಲ್ಲಿ ಕಂಟೆಸ್ಟೆಂಟ್ಗಳು ಎಲ್ಲರ ಹತ್ರನೂ ಹೋಗಿ ಸಾರಿ ಕೇಳಬೇಕು, ಇನ್ನೊಂದ್ಸಲ ಮೈಕ್ ಸರಿ ಹಾಕೊಂತೀನಿ, ತಪ್ಪಾಗಿದೆ ಅಂತೇಳಿ ಎಲ್ಲರ ಹತ್ರ ಸಾರಿ ಕೇಳ್ಬೇಕಂತೇಳಿ ರಘು ಅವ್ರು ಹೇಳಿರ್ತಾರೆ. ಬಟ್ ಅದೇ ಟೈಮಲ್ಲಿ ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ, ರಕ್ಷಿತಾ ಅವರೇ ನೀವು ಮೈಕ್ ಸರಿಯಾಗಿ ಹಾಕಿಕೊಳ್ಳಿ ಅಂತ. ಆ ಟೈಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರಘು ಅವರು ಎಲ್ಲರ ಹತ್ರ ಹೋಗಿ ಸಾರಿ ಕೇಳ್ಕೊಂಬರ್ರಿ ಅಂತೆಲ್ಲ ಹೇಳ್ತಾರೆ. ರಕ್ಷಿತಾ ಎಲ್ಲರ ಹತ್ರ ಸಾರಿ ಕೇಳ್ತಾರೆ, ರಘು ಹತ್ರ, ಅಭಿಷೇಕ್ ಹತ್ರ, ಕಾವ್ಯ ಹತ್ರ, ಸ್ಪಂದನ ಹತ್ರ. ನಂದು ಸಾರಿ, ನಿಮ್ದು ಅದು ಆಗಿದೆ, ಅದು ಆಗಿದೆ, ಇದಾಗಿದೆ ಅಂತ ಸ್ವಲ್ಪ ಫನ್ ವೇಲಿ ಕಾಮಿಡಿ ಮಾಡ್ಕೊಂತ ಎಲ್ಲರ ಹತ್ರನೂ ಹೇಳ್ಕೊಂಡ್ ಬರ್ತಾಳೆ, ಕ್ಷಮೆ ಇರ್ಲಿ ಕ್ಷಮೆ ಇರ್ಲಿ ಅಂತ. ಅದೇ ರೀತಿಯಾಗಿ ನಮ್ಮ ಅಶ್ವಿನಿ ಗೌಡ ಹತ್ರ ಕೂಡ ಹೇಳ್ತಾರೆ ಸಾರಿ ಸಾರಿ ಅಂತ. ಆ ಏನಂತ ಇನ್ನೊಂದ್ಸಲ ಹೇಳಿ ಅಂತ ಎರಡು ಮೂರು ಸಲ ಅವ್ರ ಹತ್ರ ಸಾರಿ ಕೇಳಿಸ್ಕೊಂತಾರೆ ಅಶ್ವಿನಿ ಅವರು. ಅದೊಂಥರ ಅವ್ರಿಗೆ ಹೀಗೋ ಅದೊಂಥರ ಒಂದು ಸ್ಯಾಟಿಸ್ಫೈ ಅವ್ರಿಗೆ ಅಷ್ಟೇನೆ. ಇಲ್ಲಿ ಪ್ರತಿ ಸಲ ಅಶ್ವಿನಿ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಾರ ನೆಗೆಟಿವ್ ಮಾತಾಡ್ತಾರ ಅಂತೆಲ್ಲ ಹೇಳ್ತಾರಲ್ಲ, ಪಾಸಿಟಿವ್ ಮಾಡಿರೋ ಕೆಲಸಗಳೆಲ್ಲ ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಆ ಕಮೆಂಟ್ಗಳು ತಗೊಂಡು ನಾನು ವಿಡಿಯೋ ಮಾಡ್ತೀನಿ ಅವ್ರ ಬಗ್ಗೆ. ಇವರು ಅಶ್ವಿನಿ ಗೌಡರು ಇಂಥ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಆಟ ಆಡಿದಾರೆ ಅಂತ ನೀವು ಕಮೆಂಟ್ ಮಾಡಿ. ಅವ್ರಿಗೆ ಒಳ್ಳೆ ಮಾಡಿರೋ ಕೆಲಸಗಳು ಯಾರಾದ್ರೂ ವಿಡಿಯೋ ನೋಡ್ತಿರೋ ಅವ್ರು ಅವರು ಒಳ್ಳೆ ಕೆಲಸಗಳು ಮಾಡಿರೋ ಕಮೆಂಟ್ ಮಾಡಿ. ಆ ಕಮೆಂಟ್ಗಳ ಬೇಸಸ್ ಮೇಲೆ ನಾನು ತಗೊಂಡು ನಾನು ವಿಡಿಯೋ ಮಾಡ್ತೀನಿ. ನನಗೆ ಅಶ್ವಿನಿ ಅವರು ಶೋ ಎಪಿಸೋಡಲ್ಲಿ ನೋಡಿದಾಗ ಯಾವ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾರೆ ನಂಗೆ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಕೆಲವು ಸಲ ಅಶ್ವಿನಿ ಅವ್ರ ಬಗ್ಗೆ ತುಂಬಾ ನೆಗೆಟಿವ್ ಮಾಡ್ತಾ ಇರ್ತಾರೆ ಅಂತ ಕಮೆಂಟ್ಸ್ ಮಾಡ್ತಾ ಇರ್ತಾರೆ ಅಶ್ವಿನಿ ಫ್ಯಾನ್ಸ್ ಯಾರಿದ್ದಾರೆ ಅವರು. ನಾನು ಅವ್ರಿಗೆ ಹೇಳೋದೇನಂದ್ರೆ, ಅವರು ಮಾಡಿರೋ ಒಳ್ಳೆ ಕೆಲಸಗಳು ಕಮೆಂಟ್ ಮಾಡಿ, ಆ ಕಮೆಂಟ್ಗಳು ತಗೊಂಡು ನಾನು ವಿಡಿಯೋ ಮಾಡ್ತೀನಿ. ಇನ್ನು ಅದಾದ್ಮೇಲೆ ಮೂರು ಸಲ ಹೇಳ್ಸ್ಕೊಂತಾರೆ ಕ್ಷಮೆ ಕ್ಷಮೆ ಕೇಳು ಕ್ಷಮೆ ಕೇಳು ಅಂತ. ಅದೇ ರೀತಿಯಾಗಿ ಜಾನಿ ಅವ್ರು ಕೂಡ ಕೇಳ್ತಾರೆ. ಜಾನಿ ಅವರು ಕೇಳಿದ್ಮೇಲೆ ಜಾನಿ ಅವರು ಅಷ್ಟೇನೆ, Karma is a return, instance karma. ನೋಡಿ ಇವಾಗ ಆಗಿತ್ತು ಆಗಾಗಿತ್ತು ಅಂತೆಲ್ಲ ಹೇಳ್ತಾರೆ. ಸ್ಪಂದನಾಗೂ ಅದೇ ಹೇಳ್ತಾರೆ, ಯಾಕಂದ್ರೆ ಸ್ಪಂದನ ಅದಕ್ಕಿಂತ ಮುಂಚೆ ಸಾರಿ ಕೇಳ್ತಾರೆ ಎಲ್ಲರಿಗೂ. ಈಗ ರಕ್ಷಿತಾ ಕೇಳ್ತಾರೆ. ಅದಾದ್ಮೇಲೆ ಧ್ರುವಂತ ಹತ್ರ ಹೋಗ್ತಾರೆ. ಧ್ರುವಂತರ ಹತ್ರ ಹೋದಾಗ ಧ್ರುವಂತ ನಾನು ಮೈಕು ಸರಿ ಹಾಕಿಕೊಂಡಿಲ್ಲ, ಈಗ ಈಗ ಸರಿ ಹಾಕೊಂತೀನಿ, ಇನ್ನ ಮೇಲೆ ನನ್ನ ತಪ್ಪಾಗಲ್ಲ, ಕ್ಷಮೆ ಇರ್ಲಿ ಅಂತಾರ. ನಮ್ಮ ಧ್ರುವಂತ ಅವರಿಗೆ ರಕ್ಷಿತಾ ಅವರು ಸಾರಿ ಕೇಳ್ತಾರೆ. ನಮ್ಮ ಧ್ರುವಂತ ಅಂದ್ರೆ ನಮ್ಮ ಧ್ರುವಂತ ಅಲ್ಲ, ಅದು ಬಾಯ್ಲಾಗಿ ಬರ್ತಾ ಇರುತ್ತೆ. ದಯವಿಟ್ಟು ನಮ್ಮ ಅಶ್ವಿನಿ ಗೌಡ ಅಂತೀನಿ, ನಮ್ಮ ಧ್ರುವಂತ ಅಂತೀನಿ, ನಮ್ಮ ಗಿಲ್ಲಿ ಅಂತೀನಿ, ಎಲ್ಲ ನಮ್ಮರೇ ಅಂತೀನಿ. ಅಲ್ಲ ನಮ್ಮ ಕಂಟೆಸ್ಟೆಂಟ್ಗಳು ಇರೋದು ಹಂಗಂತ ನಮ್ಮ ನಿಮ್ಮ ಅಂತ ಮಾತಾಡ್ತೀನಿ ಅಂತ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಇನ್ನೊಂದು ಮುಖ್ಯವಾಗಿ ಏನಂದ್ರೆ, ಅಲ್ಲಿ ಧ್ರುವಂತ ಆ ರೀತಿ ಕೇಳಿದಾಗ, ಸಾರಿ ಕೇಳಿದಾಗ ಸಾರಿ ತಗೋಬೇಕು ತಾನೆ. ನಿನ್ನೆ ಗಿಲ್ಲಿ ಯಾವ ರೀತಿ ತಪ್ಪು ಮಾಡಿದ್ರು, ಇವ್ರು ಇವ್ರು ಅದೇ ಮಾಡಿದ್ರು. ಇಲ್ಲಿ ಸಾರಿ ಕೇಳಿದಾಗ ಹೋಗ್ಬೇಕಾದ್ರೆ ಅಶ್ವಿನಿ ಅವರು, ಜಾಹ್ನವಿ, ಧ್ರುವಂತ ಅವರು, ಏ ಇದು ಯಾವ್ದೋ ರೂಮಾಗ ನೊಣ ಬಂದಿದೆ, ನೊಣ ನೊಣ ಹುಷ್ ಹುಷು ನೊಣ ಬಂದಿದೆ ಹುಷ್ ಹುಷ್ ಅಂತೆಲ್ಲ ಅಂತಾರೆ. ರಕ್ಷಿತ್ ಅವ್ರನ್ನ ನೊಣ ನೊಣಗೆಲ್ಲ ಹೋಲಿಸ್ತಾರೆ ನಮ್ಮ ಧ್ರುವಂತ್ ಅವರು. ಯಾವ ರೀತಿ ಒಂದು ಚೀಪ್ ಮೆಂಟಾಲಿಟಿ ಅಂದ್ರೆ ಖಂಡಿತವಾಗ್ಲೂ ಇಷ್ಟೊಂದು ವರಸ್ಟ್ ಇರಬಾರ್ದು. ಒಬ್ಬ ವ್ಯಕ್ತಿ ಮೇಲೆ ದ್ವೇಷ ಇರ್ಬೇಕು ಅಷ್ಟೇನೆ. ಸುಮ್ಮನೆ ಇದು ಪ್ರತಿ ಸಲನೂ ಅದೇ ರೀತಿ ಮಾತಾಡ್ತಾ ಇದ್ರೆ ನಿನ್ನೆ ಎಪಿಸೋಡ್ ನೋಡ್ತಾರೆ ಅಮಾಸೆಗೆಲ್ಲ ಹೋಲಿಸ್ತಾರೆ ಅದೇ ಅಶ್ವಿನಿ, ಜಾಹ್ನವಿ, ಧ್ರುವಂತ್ ಅವರು. ಯಾಕೆ ಅಂದ್ರೆ ಇವ್ರ ವ್ಯಕ್ತಿತ್ವನ ಏನ್ ವ್ಯಕ್ತಪಡಿಸ್ತಿದೆ, ಯೋಗ್ಯತೆಗಳೆಷ್ಟು, ಅದೆಷ್ಟು ಇದೆಷ್ಟು ಅಂತೆಲ್ಲ ಮಾತಾಡ್ತಾರೆ. ಬಟ್ ಇವ್ರ ಇವ್ರಿಗಂತ ಬಂದಾಗ, ಇವ್ರ ಹತ್ರದಿಂದ ಬಂದಾಗ ಇವ್ರು ಯಾವ ರೀತಿ ಬಿಹೇವ್ ಮಾಡ್ತಾರೆ ಅದು ಬೇಸಸ್ ಮೇಲೆ ತಾನೆ ಎದುರುಗಡೆ ವ್ಯಕ್ತಿ ಬಿಹೇವ್ ಮಾಡೋದು. ನಾನು ನೈಟಲ್ಲಿ ಎಪಿಸೋಡ್ ರಿವ್ಯೂ ಮಾಡ್ಬೇಕಾದ್ರೆ ಹೇಳಿದೆ, ಮನುಷ್ಯ ಒಬ್ಬ ಕನ್ನಡಿ ಇದ್ದಂಗೆ, ಕನ್ನಡಿಯಲ್ಲಿ ನಾವು ಸ್ಮೈಲ್ ಮಾಡೋದು ಅದು ಸ್ಮೈಲ್ ಮಾಡುತ್ತೆ, ನಾವು ಹತ್ರ ಅದು ಅಳುತ್ತೆ, ನಾವು ಕೋಪ ಮಾಡ್ಕೊಂಡು ಅದು ಕೋಪ ಮಾಡ್ಕೊಳುತ್ತೆ. ಧ್ರುವಂತ ಅವ್ರು ಸ್ವಾರಿ ಕೇಳಿದಾಗ ಸ್ವಾರಿ ಇಸ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು, ಕೇಳಿಲ್ವ ಸುಮ್ಮನೆ ಕುತ್ಕೋಬೇಕಾಗಿತ್ತು ಅಲ್ಲಿ. ಅದು ಬಿಟ್ಬಿಟ್ಟು ರೂಮಲ್ಲಿ ನೊಣ ಬಂದಿದೆ, ನೊಣ ಯಾಕೆ ಬಂದಿದೆ ಇಲ್ಲಿ ನೊಣ ಅಂತ ರಕ್ಷಿತಾ ಅವರು. ಇಂಥ ಪ್ರಾಣಿಗಳಿಗೆಲ್ಲ ಹೋಲಿಸಿದ ಮೇಲೆ ಒಬ್ಬ ವ್ಯಕ್ತಿಗಳ ನಿಮ್ಮ ವ್ಯಕ್ತಿತ್ವ ಏನನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಆ ರೀತಿ ಇದ್ದಾಗ ಅಲ್ಲಿ ಅಶ್ವಿನಿ ಜಾನ್ ಅವ್ರು ಇರ್ತಾರೆ, ಧ್ರುವಂತ ಆ ರೀತಿ ಎಲ್ಲ ಮಾತಾಡಬಾರ್ದಪ್ಪ ಅಂತ ಹೇಳ್ತಾರ, ಹೇಳೋದೆಲ್ಲ ಚಾನ್ಸಸ್ಸೇ ಇಲ್ಲ. ಅದೇ ಹೇಳ್ತಾರೆ, ಅಮಾಸೆ ಅಂತ ಟ್ಯಾಗ್ ಲೈನ್ ಕೊಡ್ತಾರೆ ನಮ್ಮ ರಕ್ಷಿತ್ ಅವರಿಗೆ. ಹೀಗೆ ಇವರು ಮಾಡುವ ಸುಮಾರು ತಪ್ಪುಗಳಿರ್ತವೆ. ಆ ತಪ್ಪುಗಳಲ್ಲಿ ಏನಾದರೂ ರಿವ್ಯೂ ಮಾಡಿದ್ರೆ, ಏನಾದರೂ ಹೇಳಿದ್ರೆ ನೀವು ಅಶ್ವಿನಿ ಗೌಡಗೆ ಬೈತೀರಾ, ಅಶ್ವಿನಿ ಗೌಡಗೆ ನೆಗೆಟಿವ್ ಮಾಡ್ತೀರಾ, ಅಶ್ವಿನಿ ಗೌಡ ಬಗ್ಗೆ ಹೇಳ್ತಾ ಇರ್ತೀರಾ ಅಂತೆಲ್ಲ ಮಾತಾಡ್ತಾರೆ. ಬಟ್ ಯಾವ ರೀತಿ ಏನೇ ವಿಡಿಯೋ ಮಾಡಿದ್ರು ನೆಗೆಟಿವ್ ಕಾಮೆಂಟ್ಸ್ ಅಂತ ಬರೋದು ಸತ್ಯ. ಅದು ಇರಲಿ, ಎಕ್ಸ್ಪೆಕ್ಟ್ ತೊಗೊಂಡ್ಲೇಬೇಕು, ನಾವು ಏನು ಮಾಡೋಕ್ಕಾಗಲ್ಲ. ಒಂದು ಕಂಟೆಂಟ್ ಕೊಡ್ತಾ ಇದ್ರು ಅಂದ್ರೆ ಅದನ್ನ ತೊಗೊಂಡ್ಲೇಬೇಕು, ಮಿಸ್ ಮಾಡ್ದೇನೆ. ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ, ಎಲ್ಲಾನು ತೊಗೊಂಡ್ಲೇಬೇಕಾಗುತ್ತೆ. ಆ ರೀತಿ ಎಲ್ಲ ಮಾತಾಡ್ತಾರೆ. ಬಟ್ ಧ್ರುವ ಅಂತ ಅವೆಲ್ಲ ಹೋದ್ಮೇಲೂ ಕೂಡ ಹಾಗೆ ಆಗ್ಬೇಕಾಗಿತ್ತು, ಹೀಗೆ ಆಗ್ಬೇಕಾಗಿತ್ತು, ರಕ್ಷಿತಾ ಮೇಲೆ ಎಷ್ಟೊಂದು ಬ್ಲೇಮ್ ಮಾಡ್ತಾರೆ, ಎಷ್ಟೊಂದು ನೆಗೆಟಿವ್ ಆಗಿ ಮಾತಾಡ್ತಾರೆ ಈ ಮೂರು ಜನ ಅಂದ್ರೆ ಕಂಪ್ಲೀಟ್ ಆಗಿ ನೋಡಕ್ಕೆ ಒಂದ್ಸಲ ಏನಪ್ಪ ಇವರು ಒಂದ್ಸಲ ಸರಿ ಎರಡ್ ಸಲ ಸರಿ ಇದೇ ರೀತಿ ಮಾಡ್ತಾ ಇರ್ತಾರೆ. ನಮ್ಮ ಗಿಲ್ಲೆ ಇರಿಟೇಟಿಂಗ್ ಮಾಡ್ತಾನಲ್ಲ ಆ ರೀತಿಯಾಗಿ ಇವರು ಕೂಡ ಅದೇ ರೀತಿಯಾಗಿ ಮಾತಾ ಮಾತಾಡ್ತಾ ಇರ್ತಾರೆ ಕಂಪ್ಲೀಟ್ಲಿ. ಅಂದ್ರೆ ಯಾವ ರೀತಿ ಅಂದ್ರೆ ಒಂದ್ ಒಂದೊಂದ್ಸಲ ನೋಡಕ್ಕೆ ಆಗಲ್ಲ, ಆ ರೀತಿ ಎಲ್ಲ ಮಾತಾಡ್ತಾರೆ. ಇನ್ನು ಫ್ಯಾಷನ್ ಶೋ ಬಗ್ಗೆ ಮಾತಾಡೋಣ. ಡಾಜ್ಲರ್ ಫ್ಯಾಷನ್ ಶೋ ಇರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಲ್ಲ, ಅಲ್ಲಿನ ಪುರುಷರವ್ರಿಗೆ ಮೇಕಪ್ ಮಾಡಬೇಕು. ಆ ಮೇಕಪ್ ಮಾಡಿದ್ಮೇಲೆ ಸ್ಟೇಜ್ ಮೇಲೆ ಹೋಗಿ ಒಂದು ವಾಕಿಂಗ್ ಶೋ ಮಾಡಬೇಕು. ರಿಯಾಲಿಟಿ ಇದು ನಮ್ಮ ಫ್ಯಾಷನ್ ಶೋ ಯಾವ ರೀತಿ ಇರುತ್ತೆ ಆ ರೀತಿಯಾಗಿ ವಾಕಿಂಗ್ ಮಾಡಬೇಕು. ಅಲ್ಲಿನ ಡ್ರಾಜ್ಲರ್ ಒಂದು ಫ್ಯಾಷನ್ಸ್ ಎಲ್ಲ ಮೇಕಪ್ ಕಿಟ್ ಇರುತ್ತಲ್ಲ, ಆ ಮೇಕಪ್ ಕಿಟ್ನ ಏನಕ್ಕೆ ಯೂಸ್ ಮಾಡ್ತೀವಿ, ಯಾವ ಕಾರಣಕ್ಕೆ ಯೂಸ್ ಮಾಡ್ತೀವಿ ಅಂತೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು. ಅದರಲ್ಲಿ ಅಶ್ವಿನಿ ಗೌಡ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ತುಂಬಾ ಅವ್ರ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಅವ್ರು ಮಾತಾಡೋ ರೀತಿ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಡ್ಯಾನ್ಸ್ ಮಾಡಬೇಕಾಗಿದ್ದಲ್ಲಿ ಡ್ಯಾನ್ಸ್ ಮಾಡಲ್ಲ ಅವರು. ಅದಾದ್ಮೇಲೆ ಜಾನಿ ಅವರಂತೂ ಓವರ್ ಮೇಕಪ್ ಆಗಿತ್ತು, ನೋಡಕ್ಕೆ ಆಗ್ತಿರ್ಲಿಲ್ಲ ಆ ರೀತಿ. ಅಂದ್ರೆ ಈಗ ಮೇಕಪ್ ಎಷ್ಟಿರ್ಬೇಕು ಅಷ್ಟಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಬಟ್ ತುಂಬಾ ಓವರ್ ಮೇಕಪ್ ಆಗಿತ್ತು ಅನಿಸ್ತಾ ಇತ್ತು. ಅದೇ ರೀತಿಯಾಗಿ ಕಾವ್ಯ ಅವರು ಕೂಡ ಸ್ಯಾರಿ ಉಟ್ಟಿದ್ರು, ಕೆಂಪು ಒಂದು ಕಲರ್ ಸ್ಯಾರಿ, ಆ ತುಂಬಾ ಕ್ಯೂಟ್ ಆಗಿ ಕಾಣ್ತಾ ಇದ್ರು. ಬಟ್ ಏನಕ್ಕ ಏನು ವಿಷಯ ಅಂದ್ರೆ ವಾಕಿಂಗ್ ಸ್ಟೈಲ್ ಇತ್ತಲ್ಲ, ಶೋ ಆರ್ಡರ್ ಒಂದು ನಾವು ಫ್ಯಾಷನ್ ಶೋ ಅಲ್ಲಿ ಯಾವ ರೀತಿ ಎಲ್ಲ ಶೋ ವಾಕಿಂಗ್ ಶೋ ಮಾಡ್ತಾರಲ್ಲ, ಆ ಒಂದು ನಡೆ ನಡ್ಕೊಂಡ್ ಬರ್ಬೇಕಾದ್ರೆ ಸ್ವಲ್ಪ ಕ್ಯಾಟ್ ವಾಕ್ ಅಂತ ನೋಡಿ, ಅದು ಇರ್ಲಿಲ್ಲ ಅಂತ ಅವ್ರ ಹತ್ರ ಅದು ಕಾಣಲಿಲ್ಲ ಅಂತ ಅನಿಸ್ತಾ ಇತ್ತು. ಇನ್ನು ಸ್ಪಂದನ್ ಅಷ್ಟೇ ಸೈಲೆಂಟ್ ಆಗಿ ಸುಮ್ ಒಂಥರ ಸೈಲೆಂಟ್ ಆಗಿ ನಮ್ಮ ಬೇಸಿಸ್ ಮೇಲೆ ಒಂಥರ ಹೋಗ್ತಾ ಇತ್ತು. ನಾ ಹೈಲೈಟ್ ಆಗಿ ಕಾಣಿಸಿದ್ದಂದ್ರೆ ಅಲ್ಲಿ ರಿಷಾ ಮತ್ತು ರಾಶಿಕ್ ಅವರು. ರಾಶಿಕ್ ಅವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಬಟ್ ಅಲ್ಲಿನ ಪುರುಷರು ಡಿಸೈಡ್ ಮಾಡ್ಬೇಕಾಗಿದ್ದು ಒಬ್ಬರನ್ನ, ಅಲ್ಲಿ ಒಮ್ಮತ ಅಂತ ಇರ್ಲಿಲ್ಲ, ಯಾರಾದ್ರೂ ಹೆಚ್ಚು ಓಟ್ ಬರುತ್ತೋ ಅವ್ರು ವಿನ್ ಆಗ್ತಾರೆ ಅಂತ ಹೇಳಿದ್ರು. ಬಟ್ ಗಿಲ್ಲಿ ಮಾತ್ರ ಕಾವ್ಯಾಗೆ ಕೊಡ್ತಾರೆ. ಗಿಲ್ಲಿ ಕೆಲವು ಸಲ ಮಾಡೋ ತಪ್ಪುಗಳು ಇದನ್ನೇ, ಯಾಕಂದ್ರೆ ಅಲ್ಲಿ ಕಾವ್ಯ ಇಂಪಾರ್ಟೆಂಟ್ ಅಲ್ಲ, ಟಾಸ್ಕ್ ಅಂತ ಬಂದಾಗ ಯಾರು ಟಾಸ್ಕ್ ಚೆನ್ನಾಗಿ ಆಡಿರ್ತಾರೋ ಅವ್ರಿಗೆ ವಿನ್ನಿಂಗ್ ಕೊಡ್ಬೇಕು. ಅದು ಬಿಟ್ಬಿಟ್ಟು ಕಾವ್ಯ ಫ್ರೆಂಡು, ನನ್ನ ಫ್ರೆಂಡು ನನಗೆ ಅವ್ರಿಗೆ ಕೊಡ್ತೀನಿ ಇದು ಕೊಡ್ತೀನಿ ಅಂತೆಲ್ಲ ಹೇಳಿದಾಗ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ರಾಂಗ್ ಆಗುತ್ತೆ, ರಾಂಗ್ ಕನ್ವೆ ಆಗುತ್ತೆ. ಆದ್ರಿಂದ ಗಿಲ್ಲಿ ಕಾವ್ಯ ಕೊಡ್ತಾರೆ. ಇನ್ನು ಇರೋರೆಲ್ಲರೂ ಮಿಕ್ಸಪ್ ಮಾಡಿ ಅತಿ ಹೆಚ್ಚು ಓಟ್ಸ್ ಬಂದಿದ್ದು ಮಾತ್ರ ನಮ್ಮ ರಿಷಾ ಅವರಿಗೆ. Winner of the fashion show ನಿನ್ Bigg Boss twelve ಅಂದ್ರೆ ರಾಶಿ ಅವರು. ರಾಶಿ ಅವ್ರಿಗೆ ರಾಶಿ ಸಾರಿ ಸಾರಿ ರಿಷಾ ಅವ್ರು ಗೆಲ್ತಾರೆ, ಕನ್ಫ್ಯೂಸ್ ಆಗುತ್ತೆ ರಾಶಿ ರಿಷಾ ಅಂತ. ಇನ್ನು ಈ ಫ್ಯಾಷನ್ ಶೋ ಟಾಸ್ಕ್ ಅಲ್ಲಿ ರಿಷಾ ಗೌಡ ಅವರು ಗೆಲ್ತಾರೆ. ಅಲ್ಲಿನ ಪುರುಷರೆಲ್ಲರೂ ಅವ್ರಿಗೆ ವೋಟ್ ಹಾಕಿ ವಿನ್ನಿಂಗ್ ಕೊಡ್ತಾರೆ. ಅವರು ಒಂದು ಅಂದ್ರೆ ಅದೆಲ್ಲ ವಿನ್ನಿಂಗ್ ಕೊಟ್ಟಾದ್ಮೇಲೆ ರಘು ಮತ್ತೆ ಕಾವ್ಯ, ರಕ್ಷಿತಾ, ನಮ್ಮ ರಘು ಅವ್ರು ಮಾತಾಡ್ತಾ ಇರ್ತಾರೆ. ಅಂದ್ರೆ ಯಾವ ಕಾರಣಕ್ಕೆ ವಿನ್ನಿಂಗ್ ಕೊಟ್ರ ಅಂತೆಲ್ಲ ಕೇಳಿದಾಗ ಕಾವ್ಯಗೆ ಹೇಳ್ತಾರೆ, ಗಿಲ್ಲಿ ನೀನೇನ್ ಚೆನ್ನಾಗಿ ಕಾಣ್ತಾ ಇರ್ಲಿಲ್ಲ, ನೀನ್ ವಾಕಿಂಗ್ ಸ್ಟೈಲು, ನೀನ್ ಆಟ ಕೊಡೋದು, ನೀನು ಇದು ಮಾಡೋದು, ಮಾತಾಡೋದು ಅಷ್ಟೇನು ಚೆನ್ನಾಗಿ ಕಾಣ್ತಿಲ್ಲ, ಕ್ಯೂಟಾಗಿ ಕಾಣ್ತಾ ಇದ್ದೆ, ಅಷ್ಟು ಬಿಟ್ಟರೆ ನೀನು ವಾಕಿಂಗ್ ಸ್ಟೈಲ್ ಏನು ಚೆನ್ನಾಗಿದ್ದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅದೆಲ್ಲ ನೋಡಿ ನನ್ಗೆ ಯಾಕೆ ಓಟ್ ಹಾಕಿದೆ ಅಂತೆಲ್ಲ ಕೇಳಿದಾಗ ಅದು ನನ್ನ ಇಷ್ಟ ಅಂತೆಲ್ಲ ಗಿಲ್ಲಿ ಹೇಳ್ತಾರೆ. ಆ ಟೈಮಲ್ಲಿ ರಘು ಅವ್ರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಏನಂತ ಅಂದ್ರೆ ರಘು ಅವ್ರು ಹೇಳಿದಾಗ ಏನಂದ್ರೆ ಅವರು ಒಂದು ರಿಷಾ ಗೌಡ ಅವರು ನೋಟ ಬಂದಾಗ ನಡೆ ನುಡಿ ನೋಡಿದಾಗ ಅವ್ರದ್ದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅವ್ರ ವಾಕಿಂಗ್ ಸ್ಟೈಲ್. ಯಾಕಂದ್ರೆ ಸೇಮ್ ನಮ್ಮ ಫ್ಯಾಷನ್ ಶೋಲಿ ಯಾವ ರೀತಿ ಎಲ್ಲ ಬರ್ತಾರೋ ಅದೇ ರೀತಿಯಾಗಿ ಅವರು ಬರ್ತಾ ಇದ್ರು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಾದ್ಮೇಲೆ ರಕ್ಷಿತಾ ಅವ್ರು ಕೂಡ ಹೇಳ್ತಾರೆ ಅಶ್ವಿನಿ ಗೌಡರ ಬಗ್ಗೆ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಚೆನ್ನಾಗಿ ನಡ್ಕೊಂಡ್ ಬಂದ್ರು, ತುಂಬಾ ಚೆನ್ನಾಗಿ ಅವ್ರು ಸೆಟ್ ಆಗಿತ್ತೆಲ್ಲ, ಸ್ಯಾರಿ ಸ್ಯಾರೀಸ್ ಗಿರೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತೆ ಅಂತೆಲ್ಲ ರಕ್ಷಿತಾ ಗೌಡ ಹೇಳ್ತಾರೆ. ಬಟ್ ಅಲ್ಲಿ ಹುಡುಗರೆಲ್ಲ ಅವರೆಲ್ಲ ಬಂದ್ಮೇಲೆ ವಾಕೇಶನ್ ನೋಡಿದ್ಮೇಲೆ ಧನು ಅವರು, ಅಭಿಷೇಕ್ ಆಗಿರ್ಬೋದು, ಮಾಳು ಆಗಿರ್ಬೋದು, ಇವರೆಲ್ಲ ಧ್ರುವಂತ್ ಆಗಿರ್ಬೋದು, ಏನಂದ್ರೆ ರಿಷಾ ಅವ್ರಿಗೆ ಓಟ್ ಹಾಕ್ತಾರೆ. ಆದ ಕಾರಣ ಆ ರೀತಿ ಎಲ್ಲ ಪ್ಲಾನ್ ಆಯ್ತು ಅಂತೆಲ್ಲ ನಮ್ಮ ರಕ್ಷಿತ್ ಅವ್ರು ಹೇಳ್ತಾರೆ. ಇನ್ನೊಂದಾಗಿ ಇಲ್ಲಿ ಮಿಡ್ ನೈಟ್ ಅಲ್ಲಿ ನಾಮಿನೇಷನ್ಸ್ ತುಂಬಾ ಇತ್ತು, ನಾಮಿನೇಷನ್ಸ್ ತೋರಿಸ್ತಾನೆ ಸುಮ್ಮನೆ ಇದೇನೋ ಪೋಟ್ರ ಮಾಡ್ತಾ ಇತ್ತು. ರಕ್ಷಿತ್ ಅವರು ರಾಶಿನ ನಾಮಿನೇಟ್ ಮಾಡ್ತಾರೆ, ಬಟ್ ತುಂಬಾ ಜನ ನಾಮಿನೇಟ್ ಮಾಡ್ತಾರೆ. ನಾಮಿನೇಟ್ ಆಗಿರೋ ಯಾರಂತ ನಾನು ಆಮೇಲೆ ವಿಡಿಯೋ ಮಾಡ್ತೀನಿ. ಇದು ಮಿಡ್ ನೈಟ್ ಅಲ್ಲಿ ನಡೆದಿದ್ದು ಇಷ್ಟೇನೆ. ಮಿಡ್ ನೈಟ್ ಅಲ್ಲಿ ತುಂಬಾ ನಡೀತಾ ಇತ್ತು, ಸುಮಾರು ಒಂದ್ ಗಂಟೆ ತನಕ ನಾಮಿನೇಷನ್ಸ್ ಬಗ್ಗೆ ನಡೀತಾ ಇತ್ತು. ಬಟ್ ಎಲ್ಲಾನ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಆಗ್ತಾ ಇದ್ದ. ಅದು ನಾಮಿನೇಟ್ ಮಾಡಿರೋ ತೋರಿಸ್ತಾ ಇರ್ಲಿಲ್ಲ, ಇಲ್ಲಿರೋನ ತೋರಿಸ್ತಾ ಇದ್ರು, ಓನ್ಲಿ ಫೇಸ್ ಮಾತ್ರ. ಇವತ್ತು ಎಪಿಸೋಡ್ ಅಲ್ಲಿ ಮೋಸ್ಟ್ಲಿ ಅದೇ ಬರುತ್ತೆ, ಫ್ಯಾಷನ್ ಶೋದು ಅದು. ಬಟ್ ಧ್ರುವಂತ್ ಅವರು, ಅಶ್ವಿನಿ ಅವರು, ಜಾನಿ ಅವರು ಮಾತಾಡ್ತಾರೆ, ಬಟ್ ಅಷ್ಟೊಂದು ಇದುವಾಗಿ ಮಾತಾಡಬಾರ್ದು. ಅಮಾಸವೆ ಅಂತಾರೆ, ನೊಣಕ್ಕೆಲ್ಲ ಓಡಿಸ್ತಾರೆ, ನೊಣ ಬಂದಿದ್ದ ಮನೆಯಲ್ಲಿ ಓಡಿಸು ಓಡಿಸು ಅಂತಾರೆ. ಈ ರೀತಿ ಮಾತಾಡಿದಾಗ ಅವ್ರ ಮೇಲೆ ಅವರೇ ಕಲ್ಲು ಹಾಕೊಂಡ್ರೆ ಅವ್ರ ಗುಂಡಿನ ಅವರೇ ತೋಡ್ಕೊಂಡು ಹೋಗೋ ಸ್ಥಿತಿ ಬರುತ್ತೆ. ಇದರಿಂದ ರಕ್ಷಿತ್ ಅವ್ರಿಗೆ ಏನು ನೆಗೆಟಿವ್ ಆಗೋ ಚಾನ್ಸಸ್ ಏನು ಇರಲ್ಲ. ಅವ್ರ ಬಗ್ಗೆ ಯಾರಾದ್ರೂ ಮಾತಾಡಿರ್ತಾರೆ ಅವರೇ ನೆಗೆಟಿವ್ ಆಗ್ತಾರೆ, ಅವರಿಂದ ಇವರು ಪಾಪ್ಯುಲರ್ ಆಗ್ತಾರೆ. ಆ ವಿಷಯ ಅವ್ರಿಗೆ ಅರ್ಥ ಆಗಲ್ಲ ಅನ್ಸುತ್ತೆ. ಇದು ನಡೆದಿದ್ದು. ಇನ್ನು ಅದಾದ್ಮೇಲೆ ಕಾವ್ಯ ಗಿಲ್ಲಿ ದೂರ ದೂರ ಅಂದ್ರೆ ಒಂಥರ ಜಗಳ, ಇದು ಹೇಳಕ್ಕೆ ಬೇಜಾರಾಗುತ್ತೆ. ಯಾವಾಗ ಜಗಳ ಆಗ್ತಾರೆ, ಯಾವಾಗ ಒಂದಾಗ್ತಾರೆ ಗೊತ್ತೇ ಆಗಲ್ಲ. ಸುಮಾರಾಗಿ ದೂರ ದೂರನೇ ಇರ್ತಾರೆ. ಅದೆಲ್ಲ ಆದ್ಮೇಲೆ ದೂರ ಇದ್ದಾಗ ಮಾತಾಡ್ಸಲ್ಲ ಒಬ್ರಿಗೊಬ್ರು. ನಮ್ಮ ಕಾವ್ಯನ ಹೋಗಿ ಅಭಿಷೇಕ್ ಬೆಟ್ಟದ ಕುತ್ಕೊಂಡಿರ್ತಾರೆ. ಇಲ್ಲಿ ಗಿಲ್ಲಿ ಒಬ್ಬರೇ ಇರ್ತಾರೆ, ಗಿಲ್ಲಿ, ರಘು, ರಕ್ಷಿತಾ ಮೂವರ ಮಾತ್ರ ಇರ್ತಾರೆ. ಆ ಕಾವ್ಯ ಬೆಟ್ಟ ಮೇಲೆ ಅಭಿ ಇರ್ತಾನೆ. ಸಮಥಿಂಗ್ ಸಮಥಿಂಗ್ ಎಲ್ಲ ಸ್ವಲ್ಪ ದೂರ ದೂರ ಮನಸ್ತಾಪ ಬಂದಿದೆ ಅಂತ ಅನಿಸ್ತಾ ಇತ್ತು. ಬಟ್ ಅದನ್ನೇನು ತಲೆ ಕೆಡಿಸ್ಕೊಬೇಡಿ, ಬೆಳಗ್ಗೆ ಅಷ್ಟೊತ್ತಿಗೆ ಅವರು ಒಂದಾಗಿರ್ತಾರೆ. ಅದು ಅವ್ರ ಬಗ್ಗೆ ಜಗಳ ಆಡಿದ್ರೆ ಅಂತೇಳಿ ವಿಡಿಯೋ ಮಾಡೋದೇ ತಪ್ಪಾಗುತ್ತೆ. ಹಾಗಾದ್ರೆ ನಾನು ಜಗಳ ಮಾಡಿ ಜಗಳ ಆಡಿದಾರೆ ಅಂತೇಳಿ ವಿಡಿಯೋ ಮಾಡೋಷ್ಟರಲ್ಲಿ ಅವ್ರು ಒಂದಾಗಿರ್ತಾರೆ. ಆದ್ರಿಂದ ಅವ್ರದ್ದೇನು ತಲೆ ಕೆಡಿಸ್ಕೋಬೇಡಿ. ಟೋಟಲ್ ಆಗಿ ನಂಗೆ ನೆಗೆಟಿವ್ ಕಂಡಿದೆ ಅಂದ್ರೆ ಧ್ರುವಂತ್ ಅವರು ನೈಟ್ ಮಿಡ್ ನೈಟಲ್ಲಿ. ಯಾಕೆ ಅಂದರೆ ನೊಣ ನೊಣ ಒಂದು ಪ್ರಾಣಿಗೆ ಹೋಲಿಸ್ತಾರೆ ನಮ್ಮ ರಕ್ಷಿತಾ ಅವ್ರನ್ನ. ಆ ರೀತಿ ಆದಾಗ ಸಾರಿ ಕೇಳಕ್ ಬಂದಾಗ ನಾವು ಗಿಲ್ಲಿ ನಿನ್ನೆ ಯಾವ ರೀತಿಯಾದ ಬ್ಲೇಮ್ ಮಾಡಿದ್ವೋ ಅದೇ ರೀತಿಯಾಗಿ ಇಲ್ಲಿ ಕೂಡ ಧ್ರುವಂತ್ ಅವರು, ಅಶ್ವಿನಿ ಅವರು, ಜಾನ್ ಅವರು ಮಾಡಿದ್ರು ಕೂಡ ಅದನ್ನೇ ಅಂತ ಹೇಳ್ಬೋದು. ಮಿಡ್ ನೈಟಲ್ಲಿ ಆಗಿದ್ದಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.